ಹೊಸದಾಗಿ ಕೆತ್ತನೆ ಮಾಡಲಾಗಿರೋ Ram Lalla ವಿಗ್ರಹ ಮಗುವಿನಂತೆ ಕಾಣ್ತಾ ಇಲ್ಲ ಅಂತ ಹೇಳೋ ಮೂಲಕ ಹಿರಿಯ ಕಾಂಗ್ರೆಸ್ ನಾಯಕ Digvijay Singh ಮತ್ತೊಂದು ವಿವಾದ ಸೃಷ್ಟಿ ಮಾಡಿದ್ದಾರೆ. ಸದ್ಯ ಈ ವಿಚಾರಕ್ಕೆ ಕಾಂಗ್ರೆಸ್ ಹಾಗೂ BJP ನಡುವೆ ಹೊಸ ಸಮರ ಶುರುವಾಗಿದೆ. ಬಾಲರಾಮನ ವಿಗ್ರಹದ ಬಗ್ಗೆ Digvijay Singh ನೀಡಿರೋ ಹೇಳಿಕೆ ವಿಚಾರ ಸಂಬಂಧ BJP ಆಕ್ರೋಶ ವ್ಯಕ್ತಪಡಿಸಿದೆ. ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಕೂಡ ಕಾಂಗ್ರೆಸ್ ನಾಯಕರ ಹೇಳಿಕೆಗೆ ಆಕ್ಷೇಪ ವ್ಯಕ್ತಪಡಿಸಿದೆ. ದೇವಸ್ಥಾನದಲ್ಲಿರುವ Ram Lalla ವಿಗ್ರಹ ಮಗುವಿನ ರೂಪದಂತೆ ಕಾಣ್ತಾ ಇಲ್ಲ ಅಂತ Digvijay Singh ಹೇಳಿದ್ದಾರೆ. ನಾನು ಮೊದಲಿಂದನೂ ಇದನ್ನ ಹೇಳ್ತಾ ಇದ್ದೀನಿ. ವಿವಾದಿತ ಮತ್ತು ಧ್ವಂಸಗೊಂಡ Ram Lalla ವಿಗ್ರಹ ಎಲ್ಲಿದೆ? ಎರಡನೇ ಪ್ರತಿಮೆಯ ಅಗತ್ಯ ಏನಿತ್ತು? ದ್ವಾರಕ ಮತ್ತು ಜ್ಯೋತಿರ್ಮಠದ ನಮ್ಮ ಗುರು ಶಂಕರಾಚಾರ್ಯ ಸ್ವಾಮಿ ಸ್ವರೂಪಾನಂದಜಿ ಮಹಾರಾಜ್ ಅವರು ರಾಮ ಜನ್ಮಭೂಮಿ ದೇವಸ್ಥಾನದಲ್ಲಿರೋ ಶ್ರೀರಾಮನ ವಿಗ್ರಹ ಮಗುವಿನ ರೂಪದಲ್ಲಿರಬೇಕು ಮತ್ತು ತಾಯಿ ಕೌಶಲ್ಯೆಯ ಮಡಿಲಲ್ಲಿರಬೇಕು ಅಂತ ಸಲಹೆ ಕೊಟ್ಟಿದ್ರು. ಆದರೆ ಪ್ರತಿಷ್ಠಾಪನೆ ಮಾಡಿರೋ ವಿಗ್ರಹ ಮಗುವಿನಂತೆ ಕಾಣ್ತಾ ಇಲ್ಲ ಅಂತ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. Digvijay Singh ಅವರ ಹೇಳಿಕೆಗೆ ಆಕ್ರೋಶ ವ್ಯಕ್ತಪಡಿಸಿರೋ ಟ್ರಸ್ಟ್ ಸದಸ್ಯ ಕಮಲೇಶ್ವರ್ ಚೌಪಾಲ್, Digvijay Singh ಅವರ ಹೇಳಿಕೆಗೆ ಯಾವುದೇ ಕಾರಣಕ್ಕೂ ಪ್ರಾಮುಖ್ಯತೆ ಕೊಡಬೇಡಿ. ಅವರ ಹೇಳಿಕೆ ಯಾವಾಗಲೂ ಅಸಂಬದ್ಧವಾಗಿರುತ್ತೆ. ಸುಮ್ಮನೆ ಗಾಳಿಯಲ್ಲಿ ಗುಂಡು ಹಾರಿಸೋ ರೀತಿ ಅವರು ಮಾತನಾಡ್ತಾರೆ ಅಂತ ಹೇಳಿದ್ದಾರೆ. ಹಾಗೆ BJP ಕೂಡ ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿ ಅನೇಕ ಕಾಮೆಂಟ್ಗಳನ್ನ ಮಾಡ್ತಾ ಇದೆ. Ram Lalla ಮೂರ್ತಿಯನ್ನ ನೋಡ್ತಾ ಇದ್ರೆ ನಿಮಗೇನ್ ಅನ್ಸುತ್ತೆ? ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.